ಸಂಚಿಕೆ 5, Sri Rama ಜನನ. ಅಶ್ವಮೇಧ ಯಾಗವಾಗಿ 12 ಮಾಸಗಳು ಕಳೆದವು. ನಂತರ ಚೈತ್ರ ಮಾಸದ ಶುದ್ಧ ನವಮಿಯ ದಿನ ಅದಿತಿ ದೇವತಾತ್ಮಕವಾದ ಪುನರ್ವಸು ನಕ್ಷತ್ರದಲ್ಲಿ 5 ಗ್ರಹಗಳು ಉಚ್ಚ ಸ್ಥಾನದಲ್ಲಿರುವಾಗ, ಕರ್ಕಾಟಕ ಲಗ್ನದಲ್ಲಿ ಚಂದ್ರನು ಬೃಹಸ್ಪತಿಯೊಡನೆ ವಿಜೃಂಭಿಸುತ್ತಿರುವಾಗ, ಸರ್ವಲೋಕ ನಮಸ್ಕೃತನು, ಜಗನ್ನಾಯಕನು, ಸಮಸ್ತ ಶುಭ ಲಕ್ಷಣಗಳಿಂದ ಕೂಡಿದವನು, ಇಕ್ಷ್ವಾಕು ವಂಶವರ್ಧನನಾದ ವಿಷ್ಣುವಿನ ಅರ್ಧಾಂಶದಿಂದ ಕೂಡಿದ್ದ ಮಹಾ ತೇಜಸ್ವಿಯಾದ ಮಹಾಪುರುಷನನ್ನು ಕೌಶಲ್ಯಾದೇವಿಯು ಪ್ರಸವಿಸಿದಳು. ವಿಷ್ಣುವಿನ ನಾಲ್ಕನೇ ಒಂದು ಅಂಶದಿಂದ ಕೂಡಿದ್ದ ಸಕಲ ಕಲ್ಯಾಣ ಗುಣ ಸಂಪನ್ನನಾದ ಪುತ್ರನನ್ನು ಪುಷ್ಯ ನಕ್ಷತ್ರದಲ್ಲಿ ಮೀನ ಲಗ್ನದಲ್ಲಿ ದಶಮಿಯ ದಿನ ಕೈಕೇಯಿ ಹಡೆದಳು. ಸರ್ವಾಸ್ತ್ರ ಕುಶಲರಾದ ಮಹಾವೀರರಾದ ವಿಷ್ಣುವಿನ ಅರ್ಧಾಂಶ ಸಮನ್ವಿತರಾದ ಅವಳಿ ಮಕ್ಕಳು ಆಶ್ಲೇಷ ನಕ್ಷತ್ರದಲ್ಲಿ ಕರ್ಕಾಟಕ ಲಗ್ನದಲ್ಲಿ ದಶಮಿಯ ದಿನ ಸುಮಿತ್ರೆಯಲ್ಲಿ ಜನಿಸಿದರು. dasharatha ರಾಜನಿಗೆ ಅನುರೂಪರಾದ ಈ ಪುತ್ರರತ್ನರು ಜನಿಸಿದ ಕಾಲದಲ್ಲಿ ಗಂಧರ್ವರು ಗಾಯನ ಮಾಡಿದರು, ಅಪ್ಸರೆಯರು ನರ್ತಿಸಿದರು, ದೇವದುಂದುಭಿಗಳು ಮೊಳಗಿದವು, ಆಕಾಶದಿಂದ ಪುಷ್ಪವೃಷ್ಟಿಯಾಯಿತು. ಅಯೋಧ್ಯೆಯಲ್ಲಿನ ಜನರು ಆನಂದದಿಂದ ಮನೆಗಳಲ್ಲಿ ಉತ್ಸವಗಳನ್ನು ನಡೆಸಿದರು. ನಾದಸ್ವರವಾಯಿತು, ಜನರು ಕುಣಿದಾಡಿದರು. ದಶರಥನು ಪೌರಾಣಿಕರಿಗೂ ಸ್ತುತಿಪಾಠಕರಿಗೂ ವಂದಿಮಾಗಧರಿಗೂ ಬ್ರಾಹ್ಮಣರಿಗೂ ವಿಶೇಷವಾದ ಬಳುವಳಿ ದಾನಗಳನ್ನು ಕೊಟ್ಟನು. ಮಕ್ಕಳು ಜನಿಸಿದ 13ನೇ ದಿವಸದಲ್ಲಿ ವಸಿಷ್ಠರು ಅವರಿಗೆ ನಾಮಕರಣವನ್ನು ಮಾಡಿದರು. ಹಿರಿಯ ಮಗನಿಗೆ ಶ್ರೀರಾಮನೆಂದು, ಕೈಕೇಯಿಯ ಮಗನಿಗೆ ಭರತನೆಂದು, ಸುಮಿತ್ರೆಯ ಮಕ್ಕಳಿಗೆ ಲಕ್ಷ್ಮಣ ಶತ್ರುಘ್ನರೆಂದು ಹೆಸರುಗಳನ್ನು ಇಟ್ಟರು. ದಶರಥನು ಪಟ್ಟಣದಲ್ಲಿದ್ದ ಎಲ್ಲಾ ಬ್ರಾಹ್ಮಣರಿಗೂ ಮೃಷ್ಟಾನ್ನ ಭೋಜನ ಮಾಡಿಸಿ ಭೂರಿ ದಕ್ಷಿಣೆಗಳನ್ನು ಕೊಟ್ಟನು. ಕಾಲಕ್ರಮದಲ್ಲಿ ದಶರಥ ರಾಜನು ಮಕ್ಕಳಿಗೆ ಅನ್ನಪ್ರಾಶನ, ಚೌಲ, ಉಪನಯನಾದಿಗಳನ್ನು ವಸಿಷ್ಠರಿಂದ ನೆರವೇರಿಸಿದನು. ಜ್ಯೇಷ್ಠ ಪುತ್ರನಾದ ಶ್ರೀರಾಮನು ತಂದೆಗೆ ಬಹಳ ಪ್ರಿಯನಾಗಿದ್ದನು. ಪ್ರಜೆಗಳಿಗೆಲ್ಲ ಅವನು ಪ್ರಿಯತಮನಾಗಿದ್ದನು. 4 ಮಕ್ಕಳು ವೇದಾಧ್ಯಯನ ಸಂಪನ್ನರಾಗಿದ್ದರು, ತತ್ವಜ್ಞಾನವನ್ನು ಪಡೆದವರಾಗಿದ್ದರು, ಕ್ಷತ್ರಿಯ ಗುಣಗಳಿಂದ ಪರಿಪೂರ್ಣರಾಗಿದ್ದರು. ಶ್ರೀರಾಮನು ಆನೆಗಳ ಮೇಲೆ ಸವಾರಿ ಮಾಡುವುದು, ರಥಾರೋಹಣ, ಗಜಶಾಸ್ತ್ರ, ಅಶ್ವಶಾಸ್ತ್ರ, ರಥಶಾಸ್ತ್ರ, ಧನುರ್ವೇದಗಳೆಲ್ಲವನ್ನೂ ಬಲ್ಲವನಾಗಿದ್ದನು. ಪಿತೃ ಶುಶ್ರೂಷೆಯಲ್ಲಿ ಸರ್ವದ ನಿರತನಾಗಿದ್ದನು. ಲಕ್ಷ್ಮಣನು ಚಿಕ್ಕಂದಿನಿಂದಲೂ ಅಣ್ಣನಾದ ಶ್ರೀರಾಮನಿಗೆ ಹೆಚ್ಚು ಪ್ರಿಯನಾಗಿದ್ದನು. ತನ್ನ ಮತ್ತೊಂದು ಪ್ರಾಣವು ಹೊರಗೆ ಲಕ್ಷ್ಮಣ ರೂಪದಲ್ಲಿರುವುದೆಂದು ಶ್ರೀರಾಮನು ಭಾವಿಸಿದ್ದನು. ಹಾಗೆಯೇ ಲಕ್ಷ್ಮಣನ ಒಡಹುಟ್ಟಿದ ಶತ್ರುಘ್ನನು ಭರತನಿಗೆ ಪ್ರಾಣಪ್ರಿಯನಾಗಿದ್ದನು. ಭಾಗ್ಯವಂತರಾದ 4 ಪುತ್ರರಿಂದ ಕೂಡಿ ದಶರಥನು 4 ವೇದಗಳಿಂದ ಕೂಡಿದ ಬ್ರಹ್ಮನಂತೆ ಆನಂದಭರಿತನಾದನು.
ಈ ಮಕ್ಕಳು ದಿನ ದಿನಕ್ಕೆ ಜ್ಞಾನ ಸಂಪನ್ನರಾಗಿಯೂ ಗುಣಾಢ್ಯರಾಗಿಯೂ ಲೌಕಿಕ ವೈದಿಕ ವ್ಯವಹಾರಗಳನ್ನು ಬಲ್ಲವರಾಗಿಯೂ ದೂರಾಲೋಚನೆಯುಳ್ಳವರಾಗಿಯೂ ಪ್ರವರ್ಧಮಾನರಾಗುತ್ತಿದ್ದರು. ಇವರು ವೇದಾಧ್ಯಯನ ಸಂಪನ್ನರಾಗಿ ಯಾವಾಗಲೂ ಮಾತಾ ಪಿತೃ ಶುಶ್ರೂಷೆಯನ್ನು ಮಾಡುತ್ತಾ ಧನುರ್ವಿದ್ಯೆಗಳನ್ನು ಚೆನ್ನಾಗಿ ಕಲಿತರು. ಅಭಿವೃದ್ಧಿ ಹೊಂದುತ್ತಿದ್ದ ಮಕ್ಕಳನ್ನು ನೋಡಿ dasharatha ರಾಜನು ಸಂತೋಷಭರಿತನಾಗಿದ್ದನು. ಮಕ್ಕಳಿಗೆ ಪ್ರಾಪ್ತ ವಯಸ್ಸು ಬರಲು dasharatha ರಾಜನು ವಸಿಷ್ಠರೊಡನೆಯೂ ಬಂಧುಗಳೊಡನೆಯೂ ಮಕ್ಕಳ ವಿವಾಹದ ವಿಷಯವಾಗಿ ಸಮಾಲೋಚಿಸುತ್ತಿದ್ದನು. ಆ ಸಮಯಕ್ಕೆ ಸರಿಯಾಗಿ ರಾಜನ ಅರಮನೆಗೆ ಮಹಾ ತೇಜಸ್ವಿಗಳಾದ ವಿಶ್ವಾಮಿತ್ರ ಋಷಿಗಳು ಆಗಮಿಸಿದರು. ದ್ವಾರಪಾಲಕರ ಮೂಲಕ ಋಷಿಗಳ ಆಗಮನವನ್ನು ತಿಳಿದ ದಶರಥನು ಸಂಭ್ರಮದಿಂದ ಪುರೋಹಿತರೊಡಗೂಡಿ ಅರಮನೆಯ ದ್ವಾರಕ್ಕೆ ಬಂದನು. ಋಷಿ ಶ್ರೇಷ್ಠನಿಗೆ ಪುರೋಹಿತರ ಮೂಲಕ ಅರ್ಘ್ಯ ಪಾದ್ಯಗಳನ್ನು ಕೊಡಿಸಿ ಸ್ವಾಗತಿಸಿದನು. ಸಂತುಷ್ಟರಾದ ವಿಶ್ವಾಮಿತ್ರರು ದಶರಥನನ್ನು ಕುಶಲ ಪ್ರಶ್ನೆ ಮಾಡಿದರು. ಎಲ್ಲರೂ ರಾಜಸಭೆ ಸೇರಿ ಉಚಿತಾಸನಗಳಲ್ಲಿ ಆಸೀನರಾದರು. ದಶರಥನು ವಿಶ್ವಾಮಿತ್ರರನ್ನು ಸ್ತೋತ್ರ ಮಾಡಿ, ಮಹರ್ಷಿಯೇ, ನನ್ನ ಮಕ್ಕಳಿಗೆ ವಿವಾಹ ಮಾಡಬೇಕೆಂದು ಆಲೋಚಿಸುತ್ತಿರುವ ಸಮಯಕ್ಕೆ ಆಗಮಿಸಿದ ನಿಮ್ಮನ್ನು ನೋಡಿ ನನಗೆ ಅಮೃತವು ಲಭಿಸಿದಂತಾಗಿದೆ. ಬಹುಕಾಲ ಸಂತಾನವಿಲ್ಲದವರಿಗೆ ಸುಪುತ್ರ ಪ್ರಾಪ್ತಿಯಾದಂತೆಯೂ, ನಷ್ಟವಾದ ಅಮೂಲ್ಯ ದ್ರವ್ಯವು ಪುನಃ ಕೈಗೆ ಸಿಕ್ಕಿದಂತೆಯೂ, ಉತ್ಸವ ಕಾಲಗಳಲ್ಲಿ ಮನುಷ್ಯನಿಗೆ ಆಗುವ ಆನಂದದಂತೆಯೂ ಆಗಿದೆ. ತಮಗೆ ಸ್ವಾಗತ. ತಾವು ಇಲ್ಲಿಗೆ ಬಂದ ಉದ್ದೇಶವೇನು? ನನ್ನಿಂದ ತಮಗೆ ಯಾವ ಕೆಲಸವೂ ಆಗಬೇಕಾಗಿದೆ? ಸ್ವಲ್ಪವೂ ಸಂಕೋಚವಿಲ್ಲದೆ ತಿಳಿಸಿ. ಅದನ್ನು ನಾನು ಪರಮ ಸಂತೋಷದಿಂದ ಮಾಡಿಕೊಡುವೆನು. ನನ್ನ ಅದೃಷ್ಟದಿಂದಲೇ ನೀವು ಇಲ್ಲಿಗೆ ದಯಮಾಡಿಸಿರುವಿರಿ ಎಂದನು. ಗುಣಸಂಪನ್ನನಾದ ದಶರಥನ ವಿನಯದ ಮಾತುಗಳನ್ನು ಕೇಳಿ ವಿಶ್ವಾಮಿತ್ರರಿಗೆ ಸಂತೋಷವಾಯಿತು. ವಿಶ್ವಾಮಿತ್ರರು ಹೇಳಿದರು, ಮಹಾರಾಜ, ಉತ್ತಮ ವಂಶದಲ್ಲಿ ಹುಟ್ಟಿ ವಸಿಷ್ಠ ಮಹರ್ಷಿಗಳಿಂದ ಉಪದೇಶ ಹೊಂದುತ್ತಿರುವ ನಿನ್ನ ಮಾತುಗಳು ಉಚಿತವಾಗಿವೆ. ಮತ್ತೊಬ್ಬರು ಈ ರೀತಿ ಮಾತನಾಡರು. ನಿನ್ನಲ್ಲಿ ನಾನು ಕೇಳಬೇಕೆಂದು ಉದ್ದೇಶಿಸಿರುವ ಕಾರ್ಯವನ್ನು ತಪ್ಪದೇ ನೀನು ನಡೆಸಿಕೊಡಬೇಕು. ಒಂದು ಸಿದ್ಧಿಗಾಗಿ ನಾನು ಒಂದು ಯಾಗವನ್ನು ಮಾಡುತ್ತಿರುವೆನು. ಕಾಮರೂಪಿಗಳಾದ ಮಾರೀಚ, ಸುಬಾಹು ಎಂಬ ಇಬ್ಬರು ರಾಕ್ಷಸರು ಆ ಯಾಗಕ್ಕೆ ಯಾವಾಗಲೂ ವಿಘ್ನವನ್ನು ಉಂಟು ಮಾಡುತ್ತಿದ್ದಾರೆ. ಆದ್ದರಿಂದ ನನ್ನ ನಿಯಮ ನಿಶ್ಚಯಗಳೆಲ್ಲ ನಷ್ಟವಾಗುತ್ತಿವೆ. ಆ ರಾಕ್ಷಸರಿಗೆ ನಾನೇ ಶಾಪ ಕೊಡಬಹುದು. ವ್ರತದಲ್ಲಿರುವಾಗ ನಾನು ಕೋಪಗೊಳ್ಳುವಂತಿಲ್ಲ, ಮೌನವ್ರತನಾಗಿರುತ್ತೇನೆ. ಆದ್ದರಿಂದ ನಿನ್ನಲ್ಲಿಗೆ ಬಂದಿದ್ದೇನೆ. ನಿನ್ನ ಜ್ಯೇಷ್ಠ ಪುತ್ರನಾದ ರಾಮನನ್ನು ನನ್ನೊಡನೆ ಕಳುಹಿಸಿಕೊಡು. ಅವನಿನ್ನೂ ಬಾಲಕನು ಎಂಬ ಶಂಕೆ ನಿನಗೆ ಬೇಡ. ದಿವ್ಯ ತೇಜಸ್ವಿಯಾದ ರಾಮನು ನನ್ನಿಂದ ರಕ್ಷಿಸಲ್ಪಟ್ಟು ನನ್ನ ಯಜ್ಞಕ್ಕೆ ವಿಘ್ನವನ್ನು ಉಂಟು ಮಾಡುವ ರಾಕ್ಷಸರನ್ನು ವಿನಾಶ ಮಾಡಲು ಸಮರ್ಥನಾಗಿದ್ದಾನೆ.
ಈ ಕಾರ್ಯದಿಂದ ರಾಮಚಂದ್ರನಿಗೆ ಬಹಳವಾದ ಶ್ರೇಯಸ್ಸು ಮತ್ತು ಕೀರ್ತಿಯು ಉಂಟಾಗುತ್ತದೆ. ರಾಮನ ಹೊರತಾಗಿ ಈ ರಾಕ್ಷಸರನ್ನು ಕೊಲ್ಲಲು ಬೇರೆ ಯಾರಿಗೂ ಸಾಮರ್ಥ್ಯವಿಲ್ಲ. ಈತನ ಪರಾಕ್ರಮವು ನನಗೊಬ್ಬನಿಗೇ ಅಲ್ಲದೆ ನಿನ್ನ ಮಂತ್ರಿಗಳಾದ ವಸಿಷ್ಠರಿಗೂ ತಪೋನಿಷ್ಠರಾದ ಇತರ ಮಹರ್ಷಿಗಳಿಗೂ ತಿಳಿದಿದೆ. ಕೇವಲ 10 ದಿನಗಳ ಮಟ್ಟಿಗೆ ರಾಮನನ್ನು ನನ್ನೊಡನೆ ಕಳುಹಿಸಿದರೆ ಸಾಕು, ನಿನಗೆ ಮಂಗಳವಾಗುತ್ತದೆ ಎಂದು ಹೇಳಿದರು. ವಿಶ್ವಾಮಿತ್ರರ ಮಾತುಗಳನ್ನು ಕೇಳಿ dasharatha ನು ಸ್ವಲ್ಪ ಕಾಲ ಮೂರ್ಛಿತನಾದನು. ನಂತರ ಮೆಲ್ಲಗೆ ಚೇತರಿಸಿಕೊಂಡು ಹೇಳಿದನು, ಮಹರ್ಷಿಯೇ, ಕಮಲ ದಳದಂತೆ ಕಣ್ಣುಳ್ಳ ಈ ನನ್ನ ಮುದ್ದು ಮಗ ರಾಮನಿಗೆ ಇನ್ನೂ 16 ವರ್ಷಗಳು ಕೂಡ ತುಂಬಿಲ್ಲ. ಇಂತಹವನಿಗೆ ರಾಕ್ಷಸರೊಡನೆ ಯುದ್ಧ ಮಾಡುವಷ್ಟು ಶಕ್ತಿಯು ಇದೆ ಎಂದು ನಾನು ಹೇಗೆ ನಂಬಲಿ? ನಾನು ಆಡಿದ ಮಾತಿಗೆ ಎಂದೂ ತಪ್ಪುವವನಲ್ಲ. ನನ್ನಲ್ಲಿ ಒಂದು ಅಕ್ಷೋಹಿಣಿ ಸೈನ್ಯ ಇದೆ. ಅದರೊಡನೆ ನಾನೇ ಬಂದು ಆ ರಾಕ್ಷಸರನ್ನು ಸಂಹರಿಸಿ ನಿಮ್ಮ ಯಜ್ಞವು ಪೂರ್ತಿಯಾಗುವಂತೆ ಮಾಡುವೆನು. ರಾಮನನ್ನು ಮಾತ್ರ ಕಳುಹಲಾರೆ. ಅವನಿಗೆ ಧನುರ್ವಿದ್ಯಾಭ್ಯಾಸವು ಇನ್ನೂ ಪೂರ್ಣವಾಗದೆ ಎದುರಾಳಿಯನ್ನು ಜಯಿಸುವ ಸಾಮರ್ಥ್ಯವಿರುವುದಿಲ್ಲ. ನಿಮ್ಮ ರಕ್ಷಣೆ ಇರುವುದಾದರೂ ರಾಮನನ್ನು ಬಿಟ್ಟು ನಾನು ಒಂದು ಕ್ಷಣವೂ ಇರಲಾರೆ. 60,000 ವರ್ಷಗಳ ನಂತರ ಕಠಿಣವಾದ ವ್ರತಾನುಷ್ಠಾನ ಮಾಡಿ ಇವನನ್ನು ಪಡೆದಿರುತ್ತೇನೆ. ಈತನೇ ನನ್ನ ಹಿರಿಯ ಮಗ, ನನ್ನ ಕುಲಧರ್ಮಗಳೆಲ್ಲವನ್ನೂ ನಡೆಸತಕ್ಕವನು. ಆದ್ದರಿಂದ ಈ ರಾಮನನ್ನು ಬಿಟ್ಟು ಬಿಡಿರಿ ಎಂದನು. dasharatha ನ ಮಾತಿಗೆ ವಿಶ್ವಾಮಿತ್ರರು ಉತ್ತರಿಸಿದರು, ದಶರಥ ರಾಜನೇ, ಪುಲಸ್ತ್ಯ ವಂಶದಲ್ಲಿ ಹುಟ್ಟಿರುವ ರಾವಣನೆಂಬ ರಾಕ್ಷಸನಿರುವನು. ಆತನು ಬ್ರಹ್ಮನ ವರದ ಬಲದಿಂದ 3 ಲೋಕಗಳನ್ನು ಹಿಂಸಿಸುತ್ತಿರುತ್ತಾನೆ. ಪರಾಕ್ರಮಿಯಾಗಿರುವ ಅವನ ಅಧೀನದಲ್ಲಿ ಅನೇಕ ರಾಕ್ಷಸರಿರುವರು. ಅವನು ವಿಶ್ರವಸು ಮುನಿಯ ಮಗನು, ಕುಬೇರನ ತಮ್ಮನು. ಅವನಿಂದ ಪ್ರೇರಿತರಾದ ಮಹಾಬಲರಾದ ಮಾರೀಚ, ಸುಬಾಹು ಎಂಬ ರಾಕ್ಷಸರು ನನ್ನ ಯಜ್ಞಕ್ಕೆ ವಿಘ್ನವನ್ನು ಮಾಡುತ್ತಿರುವರು ಎಂದನು. ಈ ಮಾತನ್ನು ಕೇಳಿ dasharatha ನು, ಮಹರ್ಷಿಗಳೇ, ದುರಾತ್ಮನಾದ ರಾವಣನಿಂದ ಪ್ರೇರಿತರಾದ ಮಾರೀಚ ಸುಬಾಹುಗಳನ್ನು ಎದುರಿಸಲು ನನಗೇ ಶಕ್ತಿ ಸಾಲದು. ಯುದ್ಧದ ಸಂಗತಿಯನ್ನೇ ತಿಳಿಯದ ಬಾಲಕನಾದ ರಾಮನನ್ನು ಎಂದಿಗೂ ನಿಮ್ಮೊಡನೆ ಕಳುಹಿಸಲಾರೆನು. ನೀವು ಹೇಳುವ ಮಾರೀಚ ಸುಬಾಹುಗಳೆಂಬ ರಾಕ್ಷಸರು ಸುಂದೋಪ ಸುಂದರ ಮಕ್ಕಳು, ಕಾಲಪುರುಷನಿಗೆ ಸಮಾನವಾದ ಬಲವುಳ್ಳವರು. ಆದ್ದರಿಂದ ಅವರೊಡನೆ ಯುದ್ಧ ಮಾಡಲು ನನ್ನ ಮಿತ್ರರಾದ ಅನೇಕ ರಾಜರನ್ನು ಕೂಡಿಕೊಂಡು ನಾನೇ ಬರುತ್ತೇನೆ ಎಂದನು. ಈ ಮಾತುಗಳನ್ನು ಕೇಳಿದ ವಿಶ್ವಾಮಿತ್ರರು ಬಹಳವಾಗಿ ಕೋಪಗೊಂಡು ಹೇಳಿದರು, ಮಹಾರಾಜ, ನನ್ನ ಕೋರಿಕೆಯನ್ನು ನಡೆಸಿಕೊಡುವುದಾಗಿ ಮೊದಲೇ ವಾಗ್ದಾನ ಮಾಡಿ ಈಗ ಆ ಪ್ರತಿಜ್ಞೆಯನ್ನು ನೀನೇ ಪರಿತ್ಯಜಿಸುತ್ತಿರುವೆ. ಈ ನಡತೆ ರಘುವಂಶದ ರಾಜರಿಗೆ ಸಹಜವಲ್ಲ. ಅದರ ಅಪಯಶಸ್ಸು ನಿನಗೆ ಉಂಟಾಗುತ್ತದೆ. ನಿನಗೆ ಇದೇ ಸರಿ ಎನಿಸಿದರೆ ನಾನು ಹೊರಡುತ್ತೇನೆ. ನಿನ್ನ ಬಂಧು ಮಿತ್ರರೊಡನೆ ಸುಖವಾಗಿರು ಎಂದು ಆರ್ಭಟಿಸಿದರು. ಕೋಪಾವೇಶದಿಂದ ಹೇಳಿದ ಮಹರ್ಷಿಯ ಮಾತಿಗೆ ಭೂಮಿ ನಡುಗಿತು.
ಅಲ್ಲಿ ನೆರೆದಿದ್ದವರೆಲ್ಲ ಹೆದರಿದರು. ಇದನ್ನು ಕಂಡು ವಸಿಷ್ಠ ಮಹರ್ಷಿಯು ರಾಜನಿಗೆ ಹೇಳಿದರು, ಮಹಾರಾಜ, ನೀನು ಇಕ್ಷ್ವಾಕು ವಂಶದಲ್ಲಿ ಜನಿಸಿ ಸದ್ಧರ್ಮಾಚರಣೆಯಲ್ಲಿ ನಿರತನಾಗಿ ಧೈರ್ಯಶಾಲಿಯೂ ಸತ್ಯ ಸಂಕಲ್ಪನೂ ಆಗಿರುವೆ. ನೀನು ಪ್ರತಿಜ್ಞಾವಚನ ಭಂಗವನ್ನು ಮಾಡಕೂಡದು. ಅಧರ್ಮದ ಭಾಗವನ್ನು ತಲೆಯ ಮೇಲೆ ಹೊತ್ತುಕೊಳ್ಳಬೇಡ. ಒಡನೆಯೇ ರಾಮನನ್ನು ವಿಶ್ವಾಮಿತ್ರರೊಡನೆ ಕಳುಹಿಸಿಕೊಡು. ರಾಮನು ವಿಶ್ವಾಮಿತ್ರರಿಂದ ಚೆನ್ನಾಗಿ ರಕ್ಷಿಸಲ್ಪಡುವನು. ವಿಶ್ವಾಮಿತ್ರರು ಸಾಮಾನ್ಯರಲ್ಲ, ಎಲ್ಲ ಅಸ್ತ್ರಗಳನ್ನು ಬಲ್ಲವರು. ಅದಲ್ಲದೆ ಅಪೂರ್ವವಾದ ಅಸ್ತ್ರಗಳನ್ನು ಉತ್ಪಾದನೆ ಮಾಡಬಲ್ಲರು. ಮಹಾತ್ಮನಾದ ವಿಶ್ವಾಮಿತ್ರನಿಗೆ ರಾಕ್ಷಸರನ್ನು ಸಂಹರಿಸುವುದು ಕಷ್ಟವೇನಲ್ಲ. ನಿನ್ನ ಮಗನಾದ ರಾಮನಿಗೆ ಹಿತವನ್ನುಂಟು ಮಾಡಲು ಅವನನ್ನು ಕಳುಹು ಎಂದಿರುವರು ಎಂದು ಅನೇಕ ರೀತಿಯಲ್ಲಿ ಬುದ್ಧಿವಾದವನ್ನು ಹೇಳಿದರು. ವಸಿಷ್ಠರು ಹೇಳಿದ ಮಾತಿನಿಂದ ಸಂತುಷ್ಟ ಹೃದಯನಾದ dasharatha ನು ಲಕ್ಷ್ಮಣ ಸಮೇತನಾದ ರಾಮನನ್ನು ಕರೆಸಿದನು. ಶ್ರೀರಾಮನು ತಾಯಿ ತಂದೆಗಳಿಂದ ಆಶೀರ್ವಾದಗಳನ್ನು ಪಡೆದನು. ವಸಿಷ್ಠ ಮಹರ್ಷಿಗಳು ಸ್ವಸ್ತಿ ವಾಕ್ಯಗಳಿಂದ ಅಭಿಮಂತ್ರಿಸಿದರು. dasharatha ನು ಶ್ರೀರಾಮನನ್ನು ಹತ್ತಿರಕ್ಕೆ ಕರೆದು ಶಿರಸ್ಸನ್ನು ಆಘ್ರಾಣಿಸಿ ಪ್ರೇಮದಿಂದ ಅವನನ್ನು ವಿಶ್ವಾಮಿತ್ರರಿಗೆ ಒಪ್ಪಿಸಿದನು. ಶ್ರೀರಾಮನು ವಿಶ್ವಾಮಿತ್ರರನ್ನು ಸೇರಿದ ಕೂಡಲೇ ಗಾಳಿಯು ಮಂದವಾಗಿಯೂ ಧೂಳಿಲ್ಲದೆಯೂ ಬೀಸಿತು. ರಾಮ ಲಕ್ಷ್ಮಣ ವಿಶ್ವಾಮಿತ್ರರು ಪ್ರಯಾಣ ಮಾಡುತ್ತಿದ್ದಾಗ ಪುಷ್ಪವೃಷ್ಟಿಯಾಯಿತು. ಕಪೋಲಗಳ ಮೇಲೆ ಸಣ್ಣ ಸಣ್ಣ ಕೂದಲುಗಳಿಂದ ಕೂಡಿದ್ದ ಧನುರ್ಧಾರಿಯಾದ ಶ್ರೀರಾಮನು ವಿಶ್ವಾಮಿತ್ರರನ್ನು ಅನುಸರಿಸಿ ಹೊರಟನು. ಲಕ್ಷ್ಮಣನು ಬೇರೊಂದು ಧನಸ್ಸನ್ನು ಹಿಡಿದು ಶ್ರೀರಾಮನನ್ನು ಹಿಂಬಾಲಿಸಿದನು. ರಾಮ ಲಕ್ಷ್ಮಣರಿಬ್ಬರು ಧನುಷ್ಪಾಣಿಗಳಾಗಿ ಒಬ್ಬೊಬ್ಬರು ಭುಜದ ಹಿಂದೆ ಎರಡೆರಡು ಬತ್ತಳಿಕೆಗಳನ್ನು ಧರಿಸಿ ಮೂರು ಹೆಡೆಯ ಸರ್ಪದಂತೆ ಪ್ರಕಾಶಿಸುತ್ತಿದ್ದರು. ಪಿತಾಮಹನನ್ನು ಅನುಸರಿಸಿ ಹೋಗುವ ಅಶ್ವಿನಿ ದೇವತೆಗಳಂತೆಯೂ ಶೋಭಿಸುತ್ತಿದ್ದರು.